ಇವತ್ತು ಬೈರಮಂಗಲ ಮತ್ತು ಕೆಂಚಗಾನಹಳ್ಳಿಯ ರೈತರು ತಮ್ಮ ಜಮೀನನ್ನ ಭೂಸ್ವಾಧೀನ ಮಾಡೋದನ್ನ ವಿರೋಧಿಸಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ನೈಜ ಹೋರಾಟಗಾರರ ವೇದಿಕೆ ಕೂಡ ಇವತ್ತು ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಮತ್ತು ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟ ಈ ದಿವಸ ಇಲ್ಲಿ ಬಂದಿದ್ದೀವಿ. ನಿಜವಾಗಲೂ ಅನಾದಿ ಕಾಲದಿಂದಲೂ ಈ ರೈತರು ಬೆಳೆ ಬೆಳೆದು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ಇವತ್ತು ಈ ಹೊಲವನ್ನ ಕಾಂಕ್ರೀಟ್ ಕಾಡ್ ಮಾಡೋದಕ್ಕೆ ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಸರ್ಕಾರ ರಿಯಲ್ ಎಸ್ಟೇಟ್ ಏಜೆಂಟ್ ತರ ವರ್ತಿಸ್ತಾ ಇದೆ. ಇದು ಅಕ್ಷಮ್ಯ ಅಪರಾಧ ಕೂಡ. ಆದ್ರಿಂದ ನಾವು ರೈತರುಗಳು ನಾವೆಲ್ಲರೂ ಸೇರಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಪ್ರಿಲಿಮಿನರಿ ನೋಟಿಫಿಕೇಶನ್ ಏನ್ ಮಾಡಿದಿರಿ, ಈ ಭಾಗದ 9,000 ಎಕರೆ ಜಮೀನನ್ನ ವಿತ್ಡ್ರಾ ಮಾಡಿಕೊಡೋದು ಸರ್ಕಾರಕ್ಕೂ ನಿಮಗೂ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಆಗುತ್ತೆ. ಇಲ್ಲ ಅಂದ್ರೆ ನಾವು ಪಾದಯಾತ್ರೆ ಮುಖಾಂತರ ಬೆಂಗಳೂರಿಗೆ ಬರ್ತೀವಿ, ನಮ್ಮ ಹಕ್ಕನ್ನ ನಾವು ಪಡೆದೇ ಪಡಿತೀವಿ, ನಮ್ಮ ನ್ಯಾಯಯುತವಾದ ಜಮೀನನ್ನ ನಾವು ಪಡೆದೇ ಪಡಿತೀವಿ. ನಾವು ಅನ್ನ ಹಾಕುವ ಏನು ರೈತರಿದ್ದಾರೆ, ನಮ್ಮ ಅನ್ನದ ಬಟ್ಲಿಗೆ ನೀವು ಬಂದು ಕೈ ಇಟ್ಟಿದ್ದೀರಿ. ಅನ್ನದ ಬಟ್ಲಿಗೆ ಕೈ ಇಟ್ಟರ ಮೇಲೆ ನಾವು ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಿಮ್ಮ ಆಲೋಚನೆಯನ್ನ ಬಿಟ್ಬಿಡಿ, ಟೌನ್ಶಿಪ್ ಮಾಡೋ ಆಲೋಚನೆಯನ್ನ ಬಿಟ್ಬಿಡಿ, ಹಳ್ಳಿಯ ಅಭಿವೃದ್ಧಿ ಕಡೆ ಗಮನ ಹರಿಸಿ ಒಳ್ಳೆಯ ಆಸ್ಪತ್ರೆಯನ್ನ ಕಟ್ಟಿ, ಒಳ್ಳೆಯ ಶಾಲೆಗಳನ್ನ ಕಟ್ಟಿ ಹಳ್ಳಿಗೆ ಬಂದು ಹಳ್ಳಿಯ ಜನರು ಮತ ಕೊಟ್ಟಿರೋದು ನಿಮ್ಗೆ ಒಳ್ಳೆಯ ಆಡಳಿತ ನಡೆಸಲಿಕ್ಕೆ. ನಾವು ಮತ ಕೊಟ್ಟಿರೋದು ನಮ್ಮ ಹೊಲನ ಕಿತ್ಕೊಂಡು ಹೋಗಿ ಅಂತ ಹೇಳೋದಕ್ಕಲ್ಲ ಅಂತ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮೂಲಭೂತ ಸೌಕರ್ಯಗಳನ್ನ ಕೊಡದೇ ಇರುವಂತಹ ಸರ್ಕಾರ ಹಲವು ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿದೆ, ಕೆರೆ ಜಾಗಗಳನ್ನ ಒತ್ತುವರಿ ಮಾಡಿದೆ. ಮಾಡ್ಕೊಳ್ಳಿ, ಬೆಟ್ಟ ಗುಡ್ಡೆಗಳನ್ನ ಒತ್ತುವರಿ ಮಾಡ್ಕೊಂಡಿದ್ರಿ, ನುಂಗಿ ನೀರು ಕುಡ್ದಿದ್ರಿ, ಮಾಡಿ ಪರವಾಗಿಲ್ಲ. ಆದ್ರೆ ಅದನ್ನೆಲ್ಲ ಸಹಿಸಿಕೊಂಡಿರುವಂತಹ ಮತದಾರರು ಇವಾಗ ರೈತರ ಜಮೀನಿಗೆ ಕೈ ಇಟ್ಟಿರುವಂತದ್ದನ್ನ ಈ ಕೂಡಲೇ ಹಿಂಪಡಿಬೇಕು. ಹಿಂಪಡಿದೆ ಹೋದ್ರೆ ನಮ್ಮ ಹಿರಿಯ ಹೋರಾಟಗಾರರು ಹೇಳ್ದಂಗೆ ನಾವು ಬೆಂಗಳೂರಿಗೆ ಕಾಲಿಡಬೇಕಾಗ್ತದೆ. ಆ ಒಂದು ಎಚ್ಚರಿಕೆಯನ್ನ ನಾವು ಈ ಮುಖಾಂತರ ಕೊಡ್ತಿದೀವಿ. ಈ ಕೂಡಲೇ ನೀವೇನು ನೋಟಿಸ್ ಹೊರಡಿಸಿದಿರಿ ಅದನ್ನ ಹಿಂಪಡಿಬೇಕು, ರೈತರ ಜಮೀನು ರೈತರಿಗಾಗಿ ಬಿಟ್ಕೊಡ್ಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ.
ಗೌರವ ಕೊಡೋಣ, ಅವ್ರಿಗೆ ಕೂತ್ಕೋ ಚೇರ್ ಕೊಡೋಣ, ಹಾರ ಹಾಕೋದು, ಹೂ ಯಾರು ಬೆಳೆದಿದ್ದು? ರೈತರು. ಶಾಲು ಹಾಕೋದು, ರೇಷ್ಮೆ ಶಾಲು ಯಾರು ಬೆಳೆದಿದ್ದು? ರೇಷ್ಮೆ. ಅವನ್ನ ಕೂರ್ಸ್. ಪ್ರಜೆಗಳ ಯೋಗಕ್ಷೇಮ ನೋಡೋದೇ ಪ್ರಜಾಪ್ರಭುತ್ವದ ವ್ಯವಸ್ಥೆ. ನೀವು ಬರ್ಬೇಕಾದ್ರೆ ದಯವಿಟ್ಟು ಗಲಾಟೆ ಮಾಡಬೇಡಿ. ಏನ್ ಮಾಡ್ತೀರಿ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಜಕಾರಣಿಗಳು ಬಂದ್ರೆ ಗೇಟ್ ಒಳಗಡೆ ಬಿಟ್ಕೊಳ್ಳೋದೇ ಕಷ್ಟ, ಮನೇಲಿ ಹೆಣ್ಮಕ್ಳೆಲ್ಲ ಯಾಕೆ ನೀವು ಹಣ ಕೊಡ್ತೀರಿ ಅಂದ್ರೆ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಮುಂದಿನ ಪೀಳಿಗೆಗೆ ಈ ಜಾಗನ ನಾನು ಅವ್ರಿಗೆ ಕೊಟ್ಟು ಹೋಗ್ಬೇಕಾಗಿದೆ. ಈಗಲೇ ಕೊಟ್ಟು ಹೋಗ್ತೀನಿ, ನೀನು ಹಣ ತಗೊಂಡು.